Hi all, welcome back to our Ashok aishu YouTube channel. ನಾನು ನಿಮ್ಮ ತುಮಕೂರು ಹುಡುಗಿ. ನಾನು ಮಾಡ್ತಿರೋ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ please one subscribe and one like ಮಾಡಿ. ಹಾಗೆ ನನಗೆ ಇದೇ ಥರ ವಿಡಿಯೋ ಮಾಡೋದಕ್ಕೆ ಎನ್ಕರೇಜ್ ಮಾಡಿ. ನಿನ್ನೆ ಶುಕ್ರವಾರ ಆದ ಕಾರಣ ಹೊಸ್ಲೆಲ್ಲ ತೊಳ್ಕೊಂಡು ರಂಗೋಲಿ ಹಾಕ್ಕೊಂಡು, ಹಾಗೆ ಬಾಲ್ಕನಿಯಲ್ಲಿರೋ ಗಿಡಗಳಿಗೆಲ್ಲ ನೀರು ಹಾಕ್ಕೊಂಡು, ಹಾಗೆ ಒಂದು ವ್ಯೂವೆಲ್ಲ ನೋಡಿಕೊಂಡು ಸಂಜೆ ದೀಪ ಹಚ್ಚಬೇಕು. ದೀಪ ಹಚ್ಚಿಬಿಟ್ಟು ದೇವ್ರ ಹತ್ರ ಎಲ್ಲ ಕೇಳಿಕೊಂಡು, ಎಲ್ರಿಗೂ ಒಳ್ಳೆಯದಾಗಲಿ ದೇವರೇ, ಎಲ್ರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡು ದೇವರೇ ಅಂತ ಬೇಡ್ಕೊತ, ಹಾಗೆ ಸಂಜೆ ಆಗಿದ್ದ ಕಾರಣ ಒಂದು ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಅನ್ನಿಸ್ತು. ಹಾಗೆ ಮಸಾಲೆ ಪುರಿ ತರಿಸ್ಕೊಂಡು ಅದ್ರ ಜೊತೆ ಟೀ ಕುಡ್ಕೊಂಡು ತಿಂದ್ಕೊಂಡು ಸಂಜೆ ಏನು ಅಡುಗೆ ಮಾಡೋದಪ್ಪ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಸ್ವಲ್ಪ ತಬಾಕ್ಸಿ ಸೊಪ್ಪು ಉಳ್ಕೊಂಡಿತ್ತು, ಅದೇ ಸಾಂಬಾರು ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೋತಿದ್ದೆ. ಮೊದಲಿಗೆ ಕುಕ್ಕರ್ ಇಟ್ಕೊಂಡು ಅದಕ್ಕೆ ಒಂದು ಗ್ಲಾಸ್, ನಮ್ಮನೆಗೆ ಒಂದು ಗ್ಲಾಸ್ ಸಾಕಾಗುತ್ತೆ, ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಕ್ವಾಂಟಿಟಿ ಬೇಳೆ ಹಾಕ್ಕೊಳ್ಳಿ. ಬೇಳೆ ಹಾಕ್ಕೊಂಡು ಕುಕ್ಕರ್ನ ಕ್ಲೋಸ್ ಮಾಡಿಕೊಂಡು, ಬೇಳೆ ನಿಮಗೆ ಒನ್ ವಿಸಿಲ್ ಬೇಕಾದರೆ ಒನ್ ವಿಸಿಲ್, ಟೂ ವಿಸಿಲ್ ಬೇಕಾದರೆ ಟೂ ವಿಸಿಲ್, ನಿಮಗೆ ಬೇಳೆ ಎಷ್ಟು ಕನ್ಸಿಸ್ಟೆನ್ಸಿಯಲ್ಲಿ ಬೇಯಬೇಕು ಅಂತ ಅನಿಸಿರುತ್ತೋ ಅಷ್ಟು ಬೇಯಿಸ್ಕೊಳ್ಳಿ. ಅದಾದ ನಂತರ ಈಗ ನೋಡ್ತಾ ಇದ್ದೀರಾ, ನಾನು ಹಾಗೆ ಸ್ಟವ್ ಆನ್ ಮಾಡಿಕೊಂಡು ಕುಕ್ಕರಲ್ಲಿ ಬೇಳೆ ಬೇಯೋಕ್ಕೆ ಇಟ್ಕೊಂಡಿದ್ದೀನಿ. ಬೇಳೆ ಎಲ್ಲ ಬೆಂದಾಯಿತು. ಹಾಗೆ ಹಚ್ಚಿ ಹಚ್ಕೊಂಡಿರೋಂಥ ಸೊಪ್ಪು ಮತ್ತು ಟೊಮೊಟೊ ಹಾಕಿಬಿಟ್ಟು ಚೆನ್ನಾಗಿ ಬೇಯಿಸ್ಕೊಂಡೆ. ಅದಾದಮೇಲೆ ಎಲ್ಲರೂ ಎರಡನ್ನೂ ಸಪ್ರೇಟ್ ಮಾಡ್ಕೋಬೇಕು. ನೀರು ಸಪ್ರೇಟು ಮತ್ತು ಬೇಳೆ ಸೊಪ್ಪನ್ನು ಸಪ್ರೇಟ್ ಮಾಡಿ ಎತ್ತಿಟ್ಕೊಂಡೆ. ಅದಾದಮೇಲೆ ಅದಾದಮೇಲೆ ಖಾರಕ್ಕೆ ರುಬ್ಕೊಳ್ಳೋಕ್ಕೆ ಒನ್ ಟೇಬಲ್ ಸ್ಪೂನ್ ಜೀರಿಗೆ, ಒಂದು ತ್ರೀ ಟೇಬಲ್ ಸ್ಪೂನು ತೆಂಗಿನಕಾಯಿ ತುರಿ, ಹಾಗೆ ಒಂದು ಹತ್ತರಿಂದ ಹನ್ನೆರಡು ಒಣಮೆಣ್ಸಿನ್ಕಾಯಿ, ಹಾಗೆ ಸ್ವಲ್ಪ ಬೇಳೆ, ಒಂದು ಐದರಿಂದ ಆರು ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಎಸ್ಲು ಅಂತಾರೆ ನಮ್ಮ ಕಡೆ, ನಿಮ್ಮ ಕಡೆ ಏನಂತಾರೆ ಗೊತ್ತಿಲ್ಲ, ಅದು ಸ್ವಲ್ಪ ಬೇಳೆ, ಆ ಟೊಮೊಟೊ, ಸ್ವಲ್ಪ ಸೊಪ್ಪು, ಅದಾದಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದು ಟೂ ಸ್ಪೂನ್ಸಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕು ಅದನ್ನು. ಅಂದರೆ ಕೆಲವ್ರಿಗೆ ತಿಕ್ಕಾಗೆ ಬೇಕಾಗಿರುತ್ತೆ ಸಾಂಬಾರು, ಕೆಲವ್ರಿಗೆ ಸ್ಮೂತಾಗಿದ್ದರೆ ಇಷ್ಟ ಆಗುತ್ತೆ. ನಮ್ಮನೇಲಿ ಸ್ವಲ್ಪ ತರಿ ತರಿ ಆಗಿದ್ರೇ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ತರಿ ತರಿ ಹಾಗೆ ರುಬ್ಕೊಂಡೆ. ನೋಡಿ, ರುಬ್ಕೊಂಡಿದ್ದಾದಮೇಲೆ ಸೊಪ್ಪನ್ನು ಸ್ವಲ್ಪ ಕಾಯಿ ತುರಿ ಎಲ್ಲ ಸೇರಿಸಿದ್ನಲ್ವ, ಅದನ್ನೆಲ್ಲ ಚೆನ್ನಾಗಿ ಹಿಂಡ್ಕೊಂಡು ಅದು ಸಪ್ರೇಟ್ ಮಾಡಿಕೊಂಡು ಖಾರ ರುಬ್ಬಿದ್ದಿತ್ತಲ್ಲ ಅದನ್ನೆಲ್ಲನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಈಗ ಖಾರ ಎಲ್ಲ ಮಿಕ್ಸ್ ಮಾಡಿದ್ದಾಯಿತು. ಅದನ್ನು ನೀರು ಸಪ್ರೇಟ್ ಮಾಡಿದ್ನಲ್ವ, ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ನಮ್ಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ನೀರಿಗೆ ಮಿಕ್ಸ್ ಮಾಡ್ಕೋಬೇಕು. ನಮ್ಮ ಮನೆಗೆ ಸ್ವಲ್ಪ ತಿಕ್ಕಾಗಿದ್ರೇ ಇಷ್ಟಪಡ್ತಾರೆ, ಸೊ ತಿಕ್ಕಾಗೆ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಒಗ್ಗರಣೆ ಕೊಟ್ಕೋಬೇಕು ಸಾಂಬಾರಿಗೆ ಮತ್ತು ಪಲ್ಯಕ್ಕೆ. ಒಗ್ಗರಣೆ ಕೊಟ್ಕೊಂಡು ಸ್ವಲ್ಪ ಆನಿಯನ್ನ ಆ ಥರದ್ನೆಲ್ಲ ಸಾಂಬಾರಿಗೆ ಹಾಕ್ಕೊಂಡು ಹಾಗೆ ಪಲ್ಯನೆಲ್ಲ ಅದಕ್ಕೆ ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಅದನ್ನು ಸಪ್ರೇಟ್ ಎತ್ತಿಡ್ತಾಯಿದ್ದೀನಿ ನೋಡಿ. ಹೀಗೆ ಎತ್ತಿಟ್ಟು ಇದು ಸಾಂಬಾರು ಜೊತೆ ಒಂದು ಮುದ್ದೆ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಇಲ್ಲಿ ಮುದ್ದೆಗೂ ಇಟ್ಕೊಂಡಿದ್ದೀನಿ ನೋಡಿ. ನಮ್ಮ ಕಡೆ ಎಲ್ಲ ಅನ್ನ ಹಾಕಿ ಮುದ್ದೆ ಮಾಡೋದು ಪದ್ಧತಿ ಅಥವಾ ರೀತಿ ಗೊತ್ತಿಲ್ಲ. ಹಾಗೆ ಮುದ್ದೆ ನೋಡಿ ಎಷ್ಟು ಚೆಂದ ಕಾಣ್ತಿದೆ, ಬಿಸಿ ಬಿಸಿ ಬರ್ತಾಯಿತ್ತು. ಹಾಗೆ ಅದನ್ನು ಪ್ಲೇಟಿಗೆ ಸರ್ವ್ ಮಾಡಿಕೊಂಡು ತಿಂತಾಯಿದ್ದರೆ ಆಹಾ ಏನು ರುಚಿ ಅಂತೀರ. ನೀವು ಮಾಡ್ಕೊಂಡು ತಿಂದು ಟೇಸ್ಟ್ ಹೆಂಗಿದೆ ಅಂತ ಕಮೆಂಟ್ ಮಾಡಿ ಆಯಿತಾ. ತುಂಬ ಚೆನ್ನಾಗಿತ್ತು ಮುದ್ದೆ ಸೊಪ್ಪು ಸಾರು ಮಾತ್ರ ಸಖತ್ತು ಟೇಸ್ಟಿಯಾಗಿತ್ತು.